Hi, hello, welcome to my channel Kavita Prahlad. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಲ್ವಾ? ಏನು ಇವತ್ತು ಸ್ಟೇರ್ಕಸ್ ಹತ್ರ ಕೂತ್ಬಿಟ್ಟು ವಿಡಿಯೋ ಮಾಡ್ತಿದ್ದಾರೆ ಅನ್ಕೊಂತ, ಇವತ್ತು ಒಂದು ಯಾವುದೋ ಸ್ಪೆಷಲ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಸಸ್ಪೆನ್ಸ್ ಆಗಿದೆ. ಈ ಪ್ಲೇಸ್ನ ಕೆಲವು ವಿಡಿಯೋಗಳನ್ನು ಹಿಂದೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲೇ ಹಾಕಿದ್ದೀನಿ. ಬಟ್ ಇದು ಸ್ಪೆಷಲ್ ಏನಕ್ಕೆ ಅಂದರೆ ಒಂದು ಚಾಲೆಂಜ್ ರೂಪದಲ್ಲಿ ತಗೊಳ್ತಾ ಇದ್ದೀನಿ. ಈ ಹಿಂದೆ Malleshwarum ನ ತೌಸಂಡ್ ರುಪೀಸ್ ಚಾಲೆಂಜ್ ವಿಡಿಯೋನ ಹಾಕಿದ್ದೆ, ನೀವು ನೋಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ವಿಡಿಯೋದ ಲಿಂಕನ್ನು ಹಾಕಿರ್ತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇದು ಕೂಡ ತೌಸಂಡ್ ರುಪೀಸ್ ಚಾಲೆಂಜೇ. ಇದು ಸ್ಟ್ರೀಟ್ ಶಾಪಿಂಗ್ನ, ತಿಂಡಿನ, ಮತ್ತೇನಾದರೂ ಶಾಪಿಂಗ್ ಇದೆಯಾ ಏನು ಅನ್ನೋದು ಈ ವಿಡಿಯೋ ಪೂರ್ತಿ ನೋಡಿದಾಗ ಗೊತ್ತಾಗುತ್ತೆ. ಹಾಗಾದರೆ ಹೋಗೋಣವಾ? ನೋಡಿ, ನಾನು ರೆಡಿಯಾಗಿ ಕೂತಿದ್ದೀನಿ. ನಮ್ಮ ಅನನ್ಯ ರೆಡಿ ಆಗಿದ್ದಾಳೆ, ನೋಡೋಣ. ಇಲ್ಲಿ ನೋಡಿ, ಅನನ್ಯಾಳ ವಾರ್ಡ್ರೋಬ್ ಹೇಗಿದೆ, ಜೊತೆಗೆ ಟೈಮ್ ಟೇಬಲ್ ಬೇರೆ ಹಾಕೊಂಡಿದ್ದಾಳೆ. ಈ ವಾರ್ಡ್ರೋಬ್ನ ಒಂದ್ಸಾರಿ ಫ್ಯೂಚರಲ್ಲಿ ವಿಡಿಯೋ ಮಾಡಿ ಖಂಡಿತ ಹಾಕ್ತೀನಿ. ಹಾಗೆಯೇ ಹಬ್ಬಿ ಕೂಡ ಆಟೋ ಬುಕ್ ಮಾಡ್ತಿದ್ದಾರೆ. ಅಯ್ಯೋ, ಎಂಥ ತರಲೆ ಇದ್ದಾಳೆ ನೋಡಿ.
ಆಲ್ರೆಡಿ ಥಂಬ್ನೇಲ್ನಲ್ಲಿ ನೀವು ನೋಡಿದ್ದೀರಾ ವಿ ವಿ ಪುರಂ ಅಂತ. ಸೊ ನಾವು ಹೋಗ್ತಾ ಇರೋದು ವಿ ವಿ ಪುರಂಗೆ, ತಿಂಡಿಯ ಒಂದು ಬೀದಿಗೆ. ಇದು ಮೆಟ್ರೋದಿಂದ ನಾವು ಹೋಗಬೇಕಾಗತ್ತೆ. ಮೆಜೆಸ್ಟಿಕ್ಕಿಂದ ನ್ಯಾಷನಲ್ ಕಾಲೇಜ್ ಬಸವನಗುಡಿ ಸ್ಟಾಪ್ಗೆ ಹೋದರೆ ಅಲ್ಲಿಂದ walkable distance V V Puram ಇದೆ.
ಆಲ್ರೆಡಿ ಥಂಬ್ನೇಲಲ್ಲಿ ನೋಡಿರ್ತೀರ, ವಾಯ್ಸ್ ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ, ಗೊತ್ತಾಗ್ತದೆ ವೆಹಿಕಲ್ ಸೌಂಡ್ ಎಲ್ಲ. ಹಾ ಹಾ ಸಖತ್ತಾಗಿರೋ ತಿಂಡಿಗಳು. ಸ್ಟಾರ್ಟಿಂಗಲ್ಲೇ ವಿ ಬಿ ಬೇಕ್ರಿ ಆ ಕಡೆ ಇದೆ. ವಿ ಬಿ ಬೇಕ್ರಿಯಿಂದಾನೇ V V Puram start. ತರಹೇವಾರಿ ತಿಂಡಿಗಳಿವೆ.
ಮಾಮೂಲಿಯಾಗಿ ಬಂದು ತಿಂದು ಹೋದರೆ ಏನು ಮಜಾ ಇರುತ್ತೆ ಅಲ್ವಾ? ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಚಾಲೆಂಜ್ ತಗೊಂಡು ಬಂದಿದ್ದೀನಿ. ತೌಸಂಡ್ ರುಪೀಸಲ್ಲಿ ಏನೇನೆಲ್ಲ ತಿನ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಯಾವ್ಯಾವ ಐಟಮ್ಗಳನ್ನು ತಗೊಂಡಿದ್ದೀನಿ ಅನ್ನೋದನ್ನು ಫೋಟೋ ಹಾಕಿರ್ತೀನಿ.
ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ನೋಡಿದ್ರಲ್ಲ, ಗೊತ್ತಾಯ್ತಾ? ವಿ ವಿ ಪುರಮು. ವಾಯ್ಸ್ ಓವರು ಕೊಡ್ತೀನಿ, ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ. ತಮ್ನೇಲಲ್ಲಿ ನೋಡಿರ್ತೀರ ಆಲ್ಮೋಸ್ಟ್.